ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಮಂಗಳವಾರದ ಲಾಗನ ಶೇರ್ ಮಾಡ್ತಾಯಿದ್ದೀನಿ. ಮಂಗಳವಾರ ಬೆಳಗ್ಗೆ ಎದ್ದು ಹಾಲು ಕಾಯಕ್ಕಿಟ್ಟೆ. ಸ್ವಲ್ಪ ಸಾಂಬಾರು ಇದ್ದರು ರಾತ್ರಿದು, ಅದನ್ನು ಬಿಸಿ ಮಾಡೋಕೆ ಇಟ್ಬಿಡೋಣ ಅಂತ ಇಡ್ತಾ ಇದ್ದೀನಿ. ಹಾಗೆಯೇ ಇವತ್ತು ದೋಸೆಗೆ ನೆನೆ ಹಾಕಬೇಕು. ಸರ್ವೇ ಸಾಮಾನ್ಯ ದೋಸೆ ಇಡ್ಲಿ ಅಂದರೆ ನಮ್ಮ ಮನೇಲಿ ಜಾಸ್ತಿ ಇರುತ್ತೆ. ಚಪಾತಿ, ದೋಸೆ, ಇಡ್ಲಿ. ರೈಸು ಸ್ವಲ್ಪ ಕಡಿಮೆನೇ ಆದರೂ ಮಾಡ್ತೀನಿ, ತುಂಬ ಕಡಿಮೆ ಏನು ಮಾಡೋಕ್ಕೋಗೋದಿಲ್ಲ, ಮಾಡ್ತಾಯಿರ್ತೀನಿ. ಇನ್ನು ರವೆ ರೊಟ್ಟಿ, ಅಕ್ಕಿ ರೊಟ್ಟಿ, ಈ ಒಂದು ಚಪಾತಿ ಡೈಲಿ ಇದ್ದೇ ಇರುತ್ತೆ, ರಾಗಿ ಮುದ್ದೆ ಇದೆಲ್ಲ ಇದ್ದೇ ಇರುತ್ತೆ. ಇದು ಮಾತ್ರ ಮಿಸ್ ಮಾಡೋಕ್ಕೋಗೋದಿಲ್ಲ. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಇವತ್ತು ಜೀರಿಗೆ ಕಷಾಯನ ಮಾಡ್ಕೊಂಡು ಕುಡಿದ್ಬಿಟ್ಟು ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಮಳೆಗಾಲದಲ್ಲಿ ನೀರು ಕುಡಿಯೋದಕ್ಕಾಗೋದಿಲ್ಲ ಅಂತಂದ್ಬಿಟ್ಟು ಯಾವುದೇ ಕಾರಣಕ್ಕೂ ನೀರು ಕುಡಿದಿರೆ ಮಾತ್ರ ಇರಬೇಡಿ. ಸ್ವಲ್ಪ ಸ್ವಲ್ಪನಾದ್ರೂ ಬಾಡಿಗೆ ನೀರಿನ ಅಂಶ ಬೇಕು. ಏಕೆಂದರೆ ಗಾಳಿ ಬರ್ತಾ ಜಾಸ್ತಿ ಇದೆ, ನೀರಿನ ಅಂಶ ಇವಾಗಲೇ ನಮಗೆ ಬೇಕಾಗಿರೋದು ಬಾಡಿನಲ್ಲಿ. ಇಲ್ಲಾಂದರೆ ತುಂಬಾ ಸುಸ್ತಾಗೋದು, ಒಂದು ರೀತಿ ಸುಮ್ಮನೆ ಕೂತ್ಕೊಂಬೇಡ ಅನ್ನಿಸೋದು, ಆ ಥರ ಎಲ್ಲ ಆಗುತ್ತೆ. ಈ ಟೈಮಲ್ಲಿ ತುಂಬ ಬೇಗ ದಪ್ಪ ಆಗ್ತೀವಿ, ನಾಲಿಗೆ ರುಚಿ ಕೆಡಿಸುತ್ತೆ. ಹಾಗೆಯೇ ಬೇಗ ಬೇಗ ದೋಸೆಗೆ ನೆನೆ ಹಾಕ್ತಾಯಿದ್ದೀನಿ. 1.5 ಗ್ಲಾಸಷ್ಟು ಅಕ್ಕಿ, ಒಂದು ಹಿಡಿಯಷ್ಟು ನಾನು ಉದ್ದಿನ ಬೇಳೆನ ಹಾಕ್ಕೊಂಡಿದ್ದೀನಿ. ಜೊತೆಗೆ 1 ಟೇಬಲ್ ಸ್ಪೂನಷ್ಟು ತೊಗರಿಬೇಳೆ, 1 ಟೇಬಲ್ ಸ್ಪೂನು ಕಡಲೆಬೇಳೆ, ಜೊತೆಗೆ ಅರ್ಧ ಟೇಬಲ್ ಸ್ಪೂನಷ್ಟು ಮೆಂತ್ಯ, ಸ್ವಲ್ಪ ರಾತ್ರಿ ಉಳಿದಿರೋ ಅನ್ನನ ಹಾಕ್ಕೊಂಡು ಚೆನ್ನಾಗಿ ಫಸ್ಟೆಲ್ಲ ತೊಳ್ಕೊಂಬಿಡ್ತೀನಿ ಅಕ್ಕಿನೆಲ್ಲನೂ. ಆಮೇಲೆ ನೆನೆ ಹಾಕಬೇಕಾದ್ರೆ ಅನ್ನನ ಜೊತೆಗೆ ಹಾಕ್ಬಿಟ್ಟು ಮುಚ್ಚಿಟ್ಬಿಡ್ತೀನಿ, ಬಂದು ಸಂಜೆ ರುಬ್ಕೊಳ್ಳೋಣ ಅಂತ. ಇವತ್ತು 2 ದಿನದ ಲಾಗನ್ನ ಶೇರ್ ಮಾಡಿದ್ದೀನಿ. ಯಾಕೆ ಅಂತಲೂ ಹೇಳ್ಬಿಡ್ತೀನಿ. ಯಾಕೆಂದರೆ ಆಗಲೇ ಹೇಳಿದ್ನಲ್ಲ, ಒಂದು ರೀತಿ ವಾತಾವರಣ ಚೇಂಜ್ ಆಗಿರೋದ್ರಿಂದ ಒಂಥರ ಮೈಂಡೆಲ್ಲ ಒಂಥರ ಬ್ಲ್ಯಾಂಕ್ ಆದಂಗೆ ಆಗಿಬಿಟ್ಟಿದೆ. ಏನೂ ಕೆಲಸ ಮಾಡೋದು ಬೇಡ, ಸುಮ್ಮನೆ ಕೂತ್ಕೊಂಡ್ಬಿಡೋಣ, ಏನು ಬೇಡ, ಸುಮ್ಮನೆ ಯಾರಾದರೂ ಅಡುಗೆ ಮಾಡಿಕೊಟ್ರೆ ಸಾಕು, ತಿನ್ಕೊಂಡು ಊಟ ಮಾಡ್ಕೊಂಡು ನೆಮ್ಮದಿಯಾಗಿ ಇದ್ಬಿಡೋಣ ಅನ್ನೋಂಗಾಗಿದೆ. ಬಟ್ ಆ ಥರ ಮಾಡೋಕ್ಕಾಗೋದಿಲ್ಲ. ಬಟ್ ಇರಲಿ, ಜೀವನ ಅಂತಂದಮೇಲೆ ಎಲ್ಲ ಇರುತ್ತೆ, ಒಳ್ಳೆಯದು ಕೆಟ್ಟದ್ದು ಪ್ರತಿಯೊಂದು ಇರುತ್ತೆ ಜೀವನದಲ್ಲಿ. ಹೆಣ್ಮಕ್ಳು ಜೀವನದಲ್ಲಿ ಇದಂತೂ ಸಾಧ್ಯನೇ ಇಲ್ಲ ಅನ್ಬೋದು ಈ ಕೆಲವೊಂದು ವಿಚಾರಗಳು. ಯಾಕೆ ಗೊತ್ತಾ, ನಮ್ಮ ಲೈಫಲ್ಲಿ ನಾವು ಏನೇನೋ ಅಂದ್ಕೊಂಡಿರ್ತೀವಿ, ಪ್ರತಿಯೊಂದು ನಾವು ಅಂದ್ಕೊಂಡಂಗೆ ಏನೂ ಆಗೋದಿಲ್ಲ. ಅದರಲ್ಲೂ ಹೆಣ್ಮಕ್ಳು ವಿಚಾರದಲ್ಲಿ ಮಾತ್ರ ಖಂಡಿತವಾಗ್ಲೂ ಈ ಒಂದು ವಿಚಾರ ಅಂತ ಖಂಡಿತ ಸಾಧ್ಯನೇ ಇಲ್ಲ, ಇದು ನಡೆಯೋದು ಇಲ್ಲ ಅನ್ಕೋಬೋದು. ಮೊದಲನೇದಾಗಿ ನಾವು ನಮ್ಮ ಜೀವನದಲ್ಲಿ, ಪ್ರತಿಯೊಬ್ಬರ ಜೀವನದಲ್ಲಿ ಇದು ಇದ್ದೇ ಇರುತ್ತೆ. ಯಾರಾದರೂ ನನ್ನನ್ನು ಅರ್ಥ ಮಾಡ್ಕೋಬೇಕು, ನಾನು ಏನನ್ನು ಹೇಳೋದಕ್ಕೂ ಮುಂಚೆನೇ ನನ್ನ ಮನಸ್ಸನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ಏನಾದರೂ, ಈಗ ನನಗೂ ತಲೆನೋವ್ತಾ ಇದೆ ಅಂದರೆ ಅದಕ್ಕೆ ತಲೆ ನೋವ್ತಾ ಇದೆಯಾ ಅಂತ ಕೇಳಬೇಕು, ಒಂದು ಲೋಟ ಕಾಫಿ ಮಾಡ್ಕೊಂಬಂದು ಕೊಡಬೇಕು, ಹೇಗಿದೆ ಇವಾಗ ಅಂತ ಕೇಳಬೇಕು ಅಂತ ಪ್ರತಿಯೊಂದು ನಾವು ಬಯಸ್ತೀವಿ. ಏನು ಗಂಡನಿಂದ ಆಗಿರ್ಬೋದು, ಫ್ರೆಂಡಿಂದ ಆಗಿರ್ಬೋದು, ಅಥವಾ ಅಪ್ಪ ಅಮ್ಮನಿಂದ ಆಗಿರ್ಬೋದು. ಒಂದು ಪಕ್ಷ ಅಪ್ಪ ಅಮ್ಮನಿಂದ ನಾವು ಬಯಸ್ಬೋದು, ಬಯಸಿದ್ರೆ ಸಿಕ್ಕುತ್ತೆ ಅಂತ ಅನ್ಬೋದು. ಬಟ್ ಮದುವೆ ಆಗಿ ಬಂದ ಮೇಲೆ ಮಾತ್ರ ಹೆಣ್ಮಕ್ಳಿಗೆ ಇವು ಕೆಲವೊಂದು ವಿಚಾರಗಳಂತೂ ಸಾಧ್ಯನೇ ಇಲ್ಲ ಅನ್ಬೋದು. ಖಂಡಿತ ಅದು ಎಂದೆಂದಿಗೂ ಸಾಧ್ಯನೇ ಇಲ್ಲ ಅಂತಲೇ ಹೇಳ್ಕೊಳ್ತೀನಿ. ನಾವಾಗಿ ನಾವು ಬಾಯಿ ಬಿಟ್ಟು ಹೇಳಿದರೆ, ಅಯ್ಯೋ ನಿಂದು ಯಾವಾಗಲೂ ಇದೇ ಕಣಿ, ನಿಂದು ಯಾವಾಗಲೂ ಇದೇ ಪುರಾಣ, ನೀನೊಬ್ಬಳೇ ಸಾಕಾಗಿ ಬಂದಿದೀಯಾ, ನಾನೂ ಸಾಕಾಗಿ ಬಂದಿದ್ದೀನಿ, ನನಗೂ ಮೈಕೈ ನೋವ್ತಾ ಇದೆ, ನೀನೇ ಎದ್ದು ಒಂದು ಲೋಟ ಕಾಫಿ ಮಾಡಿಕೊಡು, ನನ್ನ ಕೈಲಾಗಲ್ಲ ಅಂತನ್ನೋರು ಇದ್ದಾರೆ. ಇನ್ನು ಕೆಲವರು ಹೌದಾ ಆಯಿತು ಅಂದ್ಬಿಟ್ಟು ಮುಖ ತಿರುಗಿಸ್ಕೊಂಡು ಹೋಗೋರು ಇದ್ದಾರೆ. ಬಟ್ ಇದು ಎಂದಿಗೂ ಸಾಧ್ಯ ಇಲ್ಲ. ನಮ್ಮ ಮನಸ್ಸಿನ ಆಳದ ನೋವು ಅದು ಯಾವುದೇ ಫಿಸಿಕಲಿ ಆಗಿರಲಿ ಮೆಂಟಲಿ ಆಗಿರಲಿ ಅರ್ಥ ಮಾಡ್ಕೊಳ್ಳೋರು ಒಬ್ಬ ಪಾರ್ಟ್ನರ್ ಸಿಗ್ತಾರೆ ಅಂತ ಅನ್ನೋದು ಖಂಡಿತ ಸುಳ್ಳಿನ ಮಾತು. ಇನ್ನು ಪಾರ್ಟ್ನರ್ ಆಗಿರ್ಬೋದು, ಫ್ರೆಂಡ್ಶಿಪ್ ಆಗಿರ್ಬೋದು, ಖಂಡಿತ ಅರ್ಥ ಮಾಡ್ಕೊಳ್ಳೋದಿಲ್ಲ. ಅದ್ರ ಜೊತೆಗೆ ಯಾರೇ ಆದರೂ ಈಗ ನಾವು ಅಡುಗೆ ಮಾಡಿರಲಿ, ತುಂಬ ಚೆನ್ನಾಗಿ ಮಾಡಿದೀಯಾ ಅಂತ ಹೊಗಳ್ಬೇಕು ನನ್ನನ್ನು. ಆ ಒಂದು ಹೆಣ್ಣು ಮಗಳು ಅಡುಗೆ ಮನೆ ಸೇರಿದಾಗ ಆ ಮನಸ್ಸಲ್ಲಿ ಅದೊಂದೇ ಇಟ್ಕೊಂಡು ಮಾಡೋದು. ಒಂದು ನನ್ನ ಮಕ್ಕಳಿಗೆ ಬಾಯಿ ರುಚಿಯಾಗಿರಬೇಕು, ನೆಕ್ಸ್ಟು ನನ್ನ ಮಕ್ಕಳು ಹೆಲ್ದಿಯಾಗಿರಬೇಕು, ನನ್ನ ಮಕ್ಕಳು ನನ್ನ ಗಂಡ ಹೆಲ್ದಿಯಾಗಿರಬೇಕು, ನಾನು ಅಡುಗೆ ಮಾಡಿರೋದನ್ನು ಚೆನ್ನಾಗಿದೆ ಅಂತ ಹೇಳಿದರೆ ಸಾಕು. ನೆಕ್ಸ್ಟ್ ಡೇ ಅವಳಿಗೆ ಎಷ್ಟು ಆ ಹೇಳಿದ ತಕ್ಷಣವೇ ಎಂಥ ಎನರ್ಜಿ ಅಂದರೆ 10 ಆನೆ ಬಲ ಬಂದಂಗಾಗುತ್ತೆ. ಹೌದಲ್ವ, ನಾಳೆ ಏನು ಮಾಡಬೇಕು, ನಮ್ಮ ಮನೆಯವ್ರು ಚೆನ್ನಾಗಿದೆ ಅಂತ ಹೇಳಿದ್ರಲ್ವ, ಮತ್ತೆ ಒಂದು ವಾರ ಬಿಟ್ಬಿಟ್ಟು ಅದೇ ಅಡುಗೆನ ಮಾಡ್ತೀವಿ, ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ. ಯಾರೆಲ್ಲ ಪ್ರಯತ್ನ ಪಡ್ತೀರಾ ಹೇಳಿ? ಯಾಕೆಂದರೆ ನಾನು ಹಾಗೆ ಮಾಡ್ತೀನಿ, ಚೆನ್ನಾಗಿದೆ ಅಂದರೆ ಸಾಕು ಒಂದು ವಾರ ಬಿಟ್ಟು ಮತ್ತೆ ಅದೇ ಅಡುಗೆ ಮಾಡಿರ್ತೀನಿ. ಎಷ್ಟೋ ಸಲ ಅದು ಸಕ್ಸಸ್ ಆಗಿರುತ್ತೆ, ಎಷ್ಟೋ ಸಲ ಲೇ ಹೋದ್ ಸಲ ಮಾಡಿದ್ದೆಲ್ಲ ಹಂಗಿಲ್ಲ ಕಣೆ ಅಂತಲೂ ಹೇಳಿರ್ತಾರೆ, ಹೌದಲ್ವ? ಅಥವಾ ಅಡುಗೆ ಮಾಡಿದಾಗ ಚೆನ್ನಾಗಿದೆ ಅಂತಲೂ ಹೇಳಲ್ಲ, ಚೆನ್ನಾಗಿಲ್ಲ ಅಂತಲೂ ಹೇಳಲ್ಲ, ತಿಂದ್ಬಿಟ್ಟು ಹೋಗ್ತಾರೆ. ಅಥವಾ ನಾವೊಂದೇನಾದರೂ ಡ್ರೆಸ್ ಮಾಡಿಕೊಂಡು ಹೊರಗಡೆ ಹೋದಾಗಲೇ ಆಗಲಿ, ಅಥವಾ ಮನೇನ ನಾವು ಮೇಕ್ಓವರ್ ಮಾಡ್ತೀವಿ ಚೆನ್ನಾಗಿ ಕಾಣಿಸ್ಲಿ ಅಂತ ಅನ್ನೋ ಅದಾಗಲಿ, ಅಥವಾ ಮಕ್ಕಳಿಗೆ ಡ್ರೆಸ್ ಮಾಡೋದಾಗಲಿ, ಮಕ್ಕಳ ಎಜುಕೇಷನ್ ವಿಚಾರವಾಗಿರಲಿ, ಏನೇ ಆಗಲಿ ಗಂಡ ಆಗಿರೋರು ಹೆಂಡ್ತಿನ ಹೊಗಳೋದೇ ಇಲ್ಲ. ನಿನ್ನಿಂದ ಮಕ್ಕಳು ಚೆನ್ನಾಗಿ ಓದಿದ್ರು ಅನ್ನೋದಿಲ್ಲ, ಇವತ್ತು ನೀನು ಚೆನ್ನಾಗಿ ಕಾಣಿಸ್ತಿದೀಯಾ ಅಂತ ಅನ್ನೋದು ಇಲ್ಲ, ಇವತ್ತು ಅಡುಗೆ ಚೆನ್ನಾಗಿ ಮಾಡಿದೀಯಾ ಅಂತ ಹೇಳೋದು ಇಲ್ಲ. ಅದನ್ನು ದಯವಿಟ್ಟು ಹೆಣ್ಮಕ್ಳುಗಳು ಅದನ್ನು ನಿರೀಕ್ಷೆಯನ್ನು ಮಾಡೋಕ್ಕೆ ಹೋಗಬೇಡಿ. ನನ್ನ ಗಂಡ ಹೊಗಳ್ಳಿ ನನ್ನನ್ನು, ನನ್ನ ಗಂಡ ನನ್ನನ್ನು ಕೇಳಲಿ, ನನ್ನ ಗಂಡ ಈ ಮಾತನ್ನು ಅನ್ಲಿ ಅಂತ ಕೆಲವೊಂದು ಮಾತುಗಳನ್ನ ಖಂಡಿತ ನಿರೀಕ್ಷೆ ಮಾಡಿದ್ರೆ ಎಲ್ಲೋ ಅಪರೂಪದಲ್ಲಿ ಅಪರೂಪಕ್ಕೆ ಒಂದಿನ ಎರಡು ದಿನ ಹೇಳ್ಬೋದು, ಬಟ್ ಹೇಳ್ತಾರೆ ಅನ್ನೋ ನಿರೀಕ್ಷೆನ ಇಟ್ಕೊಳ್ಳೋಕೆ ಹೋಗಬೇಡಿ. ತುಂಬ ಅಪರೂಪ, ನಾವೇ ಕೇಳಿ ಕೇಳಿ ಅನ್ನಿಸ್ಕೋಬೇಕಾಗತ್ತೆ. ಹಾಗೆಯೇ ನಾನು ಸರಿಯಾದ ಒಂದು ಪರ್ಫೆಕ್ಟ್ ಸೊಸೆ ಆಗಬೇಕು, ಒಬ್ಬ ಒಳ್ಳೆ ಹೆಂಡತಿ ಆಗಬೇಕು, ಒಳ್ಳೆ ತಾಯಿ ಆಗಬೇಕು, ಒಳ್ಳೆ ನಾದಿನಿ ಆಗಬೇಕು, ಒಳ್ಳೆ ಓರ್ಗೀತಿ ಆಗಬೇಕು ಅಂತ ಪ್ರಯತ್ನನ ಯಾವತ್ತಿಗೂ ಪಡೋಕ್ಕೆ ಹೋಗಬೇಡಿ. ಯಾಕೆಂದರೆ ನಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ನಮಗೆ ಗೊತ್ತಿರೋ ಹಾಗೆ ನಾವು ನಡ್ಕೊಂಡು ಹೋಗಬೇಕು ಹೊರತು ಒಬ್ಬೊಬ್ಬರ ಮನಸ್ಥಿತಿ ಒಂದೊಂದು ಥರ ಇರುತ್ತೆ, ಒಬ್ಬೊಬ್ಬರ ಭಾವನೆಗಳು, ಒಬ್ಬೊಬ್ಬರ ಮನಸ್ಥಿತಿಗಳು ಒಂದೊಂದು ರೀತಿ ಇರುತ್ತೆ. ಎಲ್ಲರನ್ನೂ ಅರ್ಥ ಮಾಡಿಕೊಂಡು ಎಲ್ಲರ ಕೈಲೂ ಶಬಾಷ್ ಅನ್ನಿಸ್ಕೊಳ್ಳೋಕ್ಕಂತೂ ಎಂದಿಗೂ ಸಾಧ್ಯ ಇಲ್ಲ. ಅದು ಎಂದೆಂದಿಗೂ ಕನಸಿನ ಮಾತು. ಒಂದು, ನಾನು ಮಾಡ್ತಿರೋ ಕೆಲಸ ಕರೆಕ್ಟಾಗಿದೆ, ನಾನು ತಗೊಂಡಿರೋ ಜವಾಬ್ದಾರಿಗಳನ್ನ ಕರೆಕ್ಟಾಗಿ ಮಾಡ್ತಾಯಿದ್ದೀನಿ, ನನ್ನ ಬಗ್ಗೆ ನನಗೆ ಹೊಗಳಿಕೆ ಇರಬೇಕು, ನನ್ನ ಬಗ್ಗೆ ನಾನು ಕರೆಕ್ಟ್ ದಾರಿನಲ್ಲಿ ನಡೀತಾ ಇದ್ದೀನಿ, ನಿರ್ಧಾರಗಳನ್ನ ಕರೆಕ್ಟಾಗಿ ತಗೋತೀನಿ ಅನ್ನೋ ನಂಬಿಕೆ ನಮ್ಮಲ್ಲಿರಬೇಕು.
ಅದರ ಜೊತೆಗೆ ಯಾರನ್ನೂ ಯಾರ ಹತ್ರನೂ ನಿರೀಕ್ಷೆಯನ್ನು ಇಟ್ಕೋಬಾರ್ದು. ಒಳ್ಳೆ ಸೊಸೆ ಅಂತಾರೆ, ನಮ್ಮ ಅತ್ತಿಗೆ ಒಳ್ಳೆಯವರು ಅಂತಾರೆ, ನನ್ನೋರ್ಗಿತಿ ಪರವಾಗಿಲ್ಲ ಕಣೋ ಅಂತ ಹೇಳ್ತಾರೆ, ಅಥವಾ ನಮ್ಮ ಅತ್ತಿಗೆ ಚೆನ್ನಾಗಿ ನನಗೆ ನಾದ್ನೀರಾಗಿರ್ಬೋದು, ಭಾವಂದಿರಾಗಿರ್ಬೋದು, ಮಾವಂದಿರಾಗಿರ್ಬೋದು, ಯಾರಿಂದನೂ ನಿರೀಕ್ಷೆಯನ್ನು ಖಂಡಿತವಾಗ್ಲೂ ಇಟ್ಕೋಬೇಡಿ. ಇನ್ನೊಂದು ಏನಂತಂದರೆ, ಇನ್ನೊಂದು ನಿರೀಕ್ಷೆ, ದೊಡ್ಡ ನಿರೀಕ್ಷೆ ಏನಪ್ಪ ಅಂತಂದರೆ, ನಾನು ಸಂಪಾದನೆ ಮಾಡಿರೋ ದುಡ್ಡನ್ನು ಯಾರೂ ಕೇಳಬಾರ್ದು, ಯಾರಿಗೂ ಯಾರೂ ಕೇಳಬಾರ್ದು. ನಾನು ಸಂಪಾದನೆ ಮಾಡಿರೋ ದುಡ್ಡಲ್ಲಿ ನನ್ನ ಮನಸ್ಸು ಇಚ್ಛೆ, ನನ್ನ ಖುಷಿಗೆ, ನನ್ನ ಸಂತೋಷಕ್ಕೆ ನಾನು ಖರ್ಚು ಮಾಡಬೇಕು. ಅದರ ಲೆಕ್ಕವನ್ನು ನನ್ನ ಗಂಡನೇ ಆಗಲಿ ಯಾರೇ ಆಗಲಿ ಕೇಳಬಾರ್ದು ಅನ್ನೋ ಒಂದು ಆಸೆ ಇರುತ್ತೆ. ಎಲ್ಲ ಹೆಣ್ಮಕ್ಳು ಆಸೆ ಇದ್ದೇ ಇರುತ್ತೆ. ಒಂದು ನಿರೀಕ್ಷೆ ಇಟ್ಕೊಂಡ್ಬಿಟ್ಟಿರ್ತಾರೆ, ಏನಂತ, ನಾನು ಸಂಪಾದನೆ ಮಾಡಿರೋ ದುಡ್ಡು ನಾನು ಮಜಾ ಮಾಡಿ ಓಡಾಯಿಸ್ತೀನಿ ಅಂತ ಮದುವೆಗೂ ಮುಂಚೆ ಅಂದ್ಕೊಂಡಿರ್ತೀವಿ. ಬಟ್ ಅದಂತೂ ಸಾಧ್ಯನೇ ಇಲ್ಲ. ಹೌದು, ನಾವು ಸಂಪಾದನೆ ಮಾಡಿರೋ ದುಡ್ಡಲ್ಲಿ ಗಂಡ ಅಂತೂ ಕೇಳೇ ಕೇಳ್ತಾರೆ. ಗಂಡ ಕೇಳಲಿಲ್ಲ ಅಂತಂದ್ರೂ ಮದುವೆ ಆದಮೇಲೆ, ಮಕ್ಕಳಾದಮೇಲೆ ತಮ್ಮದೇ ಆದ ಒಂದು ಕಮಿಟ್ಮೆಂಟ್ಗಳು ಇರುತ್ತೆ. ಹೆಲ್ತ್ ಆಗಿರ್ಬೋದು, ಮಕ್ಕಳದ್ದು ಎಜುಕೇಷನ್ ಆಗಿರ್ಬೋದು, ಮನೆ ಆಗಿರ್ಬೋದು. ಮದುವೆ ಆದಮೇಲೆ ಆಟೋಮೆಟಿಕ್ಕಾಗಿ ನಮ್ಮ ಪರಿಸರ, ನಮ್ಮ ಸುತ್ತಮುತ್ತ ಇರೋ ಒಂದು ಸಹವಾಸದಿಂದ ನಾವೇಗಳು ನಾವು ಚೇಂಜ್ ಆಗ್ತೀವಿ. ಒಂದು ಸ್ಟೇಟಸ್ ಮೇಂಟೈನ್ ಮಾಡಬೇಕು ಅಂತ ಆಸೆಗಳು ಹುಟ್ಟುತ್ತೆ. ಒಡವೆಗಳು ಮಾಡಿಸ್ಕೋಬೇಕು, ಮನೆ ತಗೋಬೇಕು, ಗಾಡಿ ತಗೋಬೇಕು, ಈ ರೀತಿ ಎಲ್ಲ ಭಾವನೆಗಳು ಹುಟ್ಟಿದಾಗ ಏನಾಗುತ್ತೆ, ನಾವು ಯಾವುದನ್ನೇ ಆಗಲಿ ದುಡ್ಡನ್ನು ಖಂಡಿತ ನಮ್ಮ ಇಷ್ಟ ಬಂದಾಗ ಖರ್ಚು ಮಾಡೋಕ್ಕಂತೂ ಸಾಧ್ಯನೇ ಇಲ್ಲ. ಅದ್ರ ಜೊತೆಗೆ ಅತ್ತೆಗೆ ಸ್ವಲ್ಪ, ಅಪ್ಪ ಅಮ್ಮಂಗೂ ಸ್ವಲ್ಪ, ಅಥವಾ ಗಂಡನಿಗೆ ಇಷ್ಟು ಬಂತು ಅಂತ ಲೆಕ್ಕ ಕೊಡದೇ ಇರೋಕ್ಕಂತೂ ಸಾಧ್ಯ ಇಲ್ಲ. ಲೆಕ್ಕ ಕೊಡಲ್ಲ ಅಂತಂದ್ರೂ ಬಟ್ ಅದರದ್ದೇ ಆದ ಜವಾಬ್ದಾರಿಗಳು, ಕಮಿಟ್ಮೆಂಟ್ಗಳು ಇರುತ್ತೆ. ಖಂಡಿತವಾಗ್ಲೂ ಅದೆಂದಿಗೂ ಸಾಧ್ಯ ಇಲ್ಲ, ನಾನು ಇಷ್ಟ ಬಂದಾಗ ಖರ್ಚು ಮಾಡ್ತೀನಿ ಅಂತ ಅನ್ನೋದಕ್ಕೂ ಸಾಧ್ಯ ಇಲ್ಲ. ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಅಬ್ಬಾ ದೇವರೇ, ನನಗಂತೂ ಇವತ್ತು ನನಗೆ ಅಡುಗೆ ಮಾಡಿಲ್ಲ, ತಿಂಡಿ ಮಾಡಿಲ್ಲ, ಅಥವಾ ಬಟ್ಟೆ ವಾಶ್ ಮಾಡಿಲ್ಲ, ಐರನ್ ಮಾಡಿಲ್ಲ, ಅಮ್ಮ ಈ ಅಡುಗೆ ನನಗೆ ಚೆನ್ನಾಗಿ ಇಷ್ಟ ಇಲ್ಲ ಅಮ್ಮ, ನಾಳೆ ಬೇರೆ ಮಾಡು ಅಂತ ಕೇಳ್ದಿರ ನೆಮ್ಮದಿಯಾಗಿ ಪೀಸ್ಫುಲ್ಲಾಗಿ ಎಲ್ಲಾದರೂ ನೆಮ್ಮದಿಯಾಗಿ ಖುಷಿಯಿಂದ 4 ದಿನ ಕಳೆದುಬಿಟ್ಟು ಬರಬೇಕಪ್ಪ, ಈ ಮನೆ, ಮಕ್ಕಳು, ಗಂಡ ಎಲ್ಲರ ಜಂಜಾಟದಿಂದ ದೂರ ಇದ್ದು ಬರಬೇಕು ಅಂತ ಆಸೆ ಪಡ್ತೀವಿ. ಅದು ಸಾಧ್ಯನಾ? ಅದಂತೂ 100ಗೆ 200% ಚಾನ್ಸೇ ಇಲ್ಲ ಅಂತ ಹೇಳ್ತೀನಿ. ಎದ್ದು ಒಂದು ಹೆಣ್ಣು ಹೊರಗಡೆ ಹೋಗಿ ಆ ಥರ ಸುತ್ತಾಡ್ಕೊಂಬರೋಕ್ಕೆ ಚಾನ್ಸೇ ಇಲ್ಲ. ಫೋನ್ ಆಫ್ ಮಾಡಿಕೊಂಡು ಮಕ್ಕಳನ್ನೆಲ್ಲ, ಅದು ಮಕ್ಕಳಾದಮೇಲಂತೂ ಚಾನ್ಸ್ 100ಗೆ 200% ಚಾನ್ಸ್ ಇಲ್ಲ. ಮಕ್ಕಳಾಗೋಕ್ಕೂ ಮುಂಚೆ ಬಿಡಿ, ಒಂದು ಸಲ ಫೋನ್ ಮಾಡಿ ಇಟ್ಬಿಟ್ಟು ಗಂಡಗೆ ಮತ್ತೆ ನೈಟ್ ಫೋನ್ ಮಾಡಿದ್ರೆ ನಡೆಯುತ್ತೆ. ಬಟ್ ಮಕ್ಕಳಿದ್ದಾಗಂತೂ ಚಾನ್ಸೇ ಇಲ್ಲ. ಹೆತ್ತು ಕರುಳು ಅಂತ ಹೇಳ್ತೀವಿ ನಾವು ಭಾರತೀಯ ನಾರಿಯರಪ್ಪ. ಮಕ್ಕಳು ಯಾರನ್ನು ಬಿಟ್ಟರೆ ಮಕ್ಕಳಂತೂ ಬಿಟ್ಟಿರೋಕ್ಕೆ ಆಗೋದಿಲ್ಲ. ಮಕ್ಕಳನ್ನು ಒಂದು ಪಕ್ಷ ಒಂದು ವಿಚಾರಿಸ್ಕೊಂಡ್ರು ಗಂಡ ಏನು ಮಾಡ್ತಿರ್ಬೋದು, ಈಗೇನು ಮಾಡ್ತಿರ್ಬೋದು ಅಂತ ಒಂದು ರೀತಿ ಜವಾಬ್ದಾರಿ, ಕಾಳಜಿ ಜೊತೆಗೆ ನಾನು ಈ ಕಡೆ ಬಂದಿದ್ದೀನಿ, ಆ ಕಡೆ, ಆ ಥರ ಎಲ್ಲ ಮನೆ ಕಡೆನೇ ಮನಸ್ಸು ಒಂದಿನ ಇರ್ಬೋದೇನೋ. ಯಾರನ್ನೂ ಹೇಳ್ದೆ ಕೇಳದೆ ಬೆಳಗ್ಗೆ ಎದ್ದ ತಕ್ಷಣ ಕಾಫಿ ಕುಡ್ಕೊಂಡು ಟೈಮ್ ಪಾಸ್ ಮಾಡಿಕೊಂಡು ರಿಲ್ಯಾಕ್ಸ್ ಮಾಡಿಕೊಂಡು ತಲೆಯಲ್ಲಿರೋ ಆಲೋಚನೆ ಎಲ್ಲ ತೆಗೆದಾಕ್ಬಿಟ್ಟು ಒಂದಿನ ಅಥವಾ 2 ದಿನ ಇರ್ಬೋದು. ಮೂರನೇ ದಿನಕ್ಕೆ ಮನೆ, ಗಂಡ, ಮಕ್ಕಳು ಅಂತ ಎಳೀತಾ ಇರುತ್ತೆ. ಹೌದೋ ಅಲ್ವೋ? ಹೌದು ತಾನೇ? ಅದಂತೂ ಹೆಣ್ಣು ಮಕ್ಕಳಿಗೆ ಕಟ್ಟಿಟ್ಟು ಬುತ್ತಿ ಬೆನ್ನಿಂದನೇ ಕಟ್ಕೊಂಬಂದ್ಬಿಡ್ತೀವಿ ಅಲ್ವಾ? ಅದ್ರ ಜೊತೆಗೆ ನಮ್ಮ ತಲೆಯಲ್ಲಿ ಯಾವ ಆಲೋಚನೆನೂ ಬರಬಾರ್ದು ನಮಗೆ. ಯಾವಾಗಲೂ ನಾವು ನಗ್ನಗ್ತಾ ಇರಬೇಕು, ಯಾವಾಗಲೂ ಆರೋಗ್ಯವಾಗಿರಬೇಕು. ನಾನು ಮಕ್ಕಳಾದ್ರೂ ಸಹ ಮದುವೆಗೂ ಮುಂಚೆ ನಾನು ಯಾವ ರೀತಿ ಹೆಂಗಾಗಿ ನಗನಗ್ತಾ ಖುಷಿಯಿಂದ ಆ ಮುಖದಲ್ಲಿ ಒಂದು ಕಳೆ ಇರುತ್ತೆ ನೋಡಿ, ಆ ಥರ ಏನಾರು ಇರಬೇಕು ಅಂತ ಬಯಸಿದರೆ ಅದನ್ನು ತಲೆಯಿಂದ ತೆಗೆದಾಕ್ಬಿಡಿ. ಹಾಗೇನೆ ಹಂಗೆ ಟೈ ಅಂತ ತೆಗೆದು ಹಿಂಗಿಟ್ಬಿಡಿ. ಒಂದೊಂದು ದಿನಕ್ಕೂ ಹೆಣ್ಮಕ್ಳು ಆಗಲಿ ಗಂಡು ಮಕ್ಕಳಾಗಲಿ ಅದು ಸ್ಕಿನ್ ಆಗಿರ್ಬೋದು, ಹೇರ್ ಆಗಿರ್ಬೋದು, ಪ್ರತಿಯೊಂದು ಬಾಡಿಲಿರೋ ಪ್ರತಿಯೊಂದು ಅಂಗಾಂಗಗಳು, ಒಳ ಅಂಗಾಂಗಗಳು, ಹೊರ ಅಂಗಾಂಗಗಳು ಬದಲಾವಣೆಗಳು ಆಗುತ್ತೆ. ಒಂದು ಗಾಳಿಯ ವಾತಾವರಣ, ಬಿಸಿಲು, ಗಾಳಿ, ಮಳೆ, ಇದೆಲ್ಲ ಚೇಂಜಸ್ ಆಗ್ತಾನೆ ಇರುತ್ತೆ. ಉದುರಿ ಕಪ್ಪಾಗಿರೋ ಕೂದಲು ಬಿಳಿ ಆಗಲೇಬೇಕು, ಫ್ರೆಶ್ ಆಗಿರೋ ಮುಖ ಬಾಡಲೇಬೇಕು. ಯಾವತ್ತು ಹೆಂಗಾಗಿ ಆ ಮುಖದಲ್ಲಿ ನರಿಗೆ ಇಲ್ಲದೆ, ನರಿಗೆ ಬೀಳ್ದೇ ಇರೋಕ್ಕಾಗೋದಿಲ್ಲ. ಯಾವಾಗಲೂ ಅದೊಂದು ಯೋಚನೆ ಮಾಡ್ತೀವಿ ಹೆಣ್ಮಕ್ಳು, ಅಯ್ಯೋ ತಲೆ ಕೂದಲಲ್ಲಿ ಎರಡು ಕೂದಲು ಬಿಳಿ ಕೂದಲು ಬಂದ್ಬಿಡ್ತಲ್ವ, ಅಯ್ಯೋ ನನ್ನ ಸ್ಕಿನ್ ಇಲ್ಲಿ ಯಾವ ರೀತಿಯಾಗಿ ನರಿಗೆ ಬಂದ್ಬಿಟ್ಟಿದೆ ನೋಡು, ಕಣ್ಣಿನ ಸುತ್ತ ಎಷ್ಟು ಬ್ಲ್ಯಾಕ್ ಆಗಿದೆ ನೋಡು, ಅಪ್ಪ ನನ್ನ ಕಾಲು ಇಮ್ಡಿ ಎಲ್ಲ ಯಾವ ಥರ ಹೊಡ್ಕೊಂಡಿದೆ, ನನ್ನ ಸ್ಕಿನ್ನೆಲ್ಲ ನೋಡು ಯಾವ ರೀತಿ ಡ್ರೈ ಆಗಿ ಒಳ್ಳೆ ಡ್ರೈ ಸ್ಕಿನ್ ಥರ ಸಿಪ್ಪೆ ಸಿಪ್ಪೆ ಸುಲಿದು ಬರ್ತಾ ಇದೆ, ನನ್ನ ಸ್ಕಿನ್ ಕಲ್ಲರೇ ಚೇಂಜ್ ಆಗಿಬಿಟ್ಟಿದೆ ಅಪ್ಪ ಅಂತ ನಾವು ತುಂಬಾ ಬ್ಯೂಟಿ ನಮ್ಮ ಒಂದು ಸೌಂದರ್ಯದ ಬಗ್ಗೆ ತುಂಬ ಆಲೋಚನೆ ಮಾಡ್ತೀವಿ. ಖಂಡಿತವಾಗ್ಲೂ ಅದು ತಪ್ಪು ಅಂತ ಹೇಳಲ್ಲ, ಸರಿ. ಆದರೆ ಅವಶ್ಯಕತೆಗಿಂತ ಹೆಚ್ಚು ಮೀರಿ ನಾವು ಅದರ ಆಲೋಚನೆ ಮಾಡಿದ್ರೆ ಖಂಡಿತ ತಪ್ಪಾಗುತ್ತೆ. ಖಂಡಿತವಾಗ್ಲೂ ವಯಸ್ಸಾಗ್ತಾ ಆಗ್ತಾ ಬದಲಾವಣೆಗಳು ಸಹಜ, ಅದು ಪ್ರಕೃತಿ ನಿಯಮ, ಅದು ಬದಲಾವಣೆಗಳಾಗಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಆರೋಗ್ಯ ಚೆನ್ನಾಗಿರಬೇಕು. ಮನಸ್ಸಿನ ಆರೋಗ್ಯ, ದೇಹದ ಆರೋಗ್ಯ ಬಗ್ಗೆ ಗಮನ ಕೊಡ್ತು ಅಂತಂದರೆ ಈ ಸ್ಕಿನ್ನು, ಹೇರು ಇವೆಲ್ಲ ಮ್ಯಾಟ್ರ್ ಆಗೋದಿಲ್ಲ, ತನ್ನ ತಾನೇ ಅವೆಲ್ಲ ಬ್ಯಾಲೆನ್ಸ್ ಆಗಿ ಬಂದ್ಬಿಡುತ್ತೆ. ಯಾವತ್ತು ದೇಹದ ಆರೋಗ್ಯ, ಮನಸ್ಸಿನ ಆರೋಗ್ಯದ ಬಗ್ಗೆ ನಾವು ನೆಗ್ಲೆಕ್ಟ್ ಮಾಡ್ತೀವೋ ಆವಾಗ ಬಿಳಿ ಕೂದಲು 40 ವರ್ಷ 50 ವರ್ಷಕ್ಕೆ ಬರೋ ಬದಲು ಸಡನ್ನಾಗಿ 22 23 ವರ್ಷಕ್ಕೆ ತಂದು ಕೂರಿಸ್ಕೊಂಡ್ಬಿಡ್ತೀವಿ, ಇಲ್ಲ ಒಂದು ಮಗು ಆದ ತಕ್ಷಣ ತಂದು ಕೂರಿಸ್ಕೊಂಡ್ಬಿಡ್ತೀವಿ. ಏಕೆಂದರೆ ಆ ಥರ ಒಂದು ತಲೆ ಬಿಸಿ ಇರುತ್ತೆ. ಅವತ್ತೊಂದು ದಿವಸದಲ್ಲಿ 20 22 ವರ್ಷಕ್ಕೆ ಮಕ್ಕಳು ಮರಿ ಅಂತ ಮಾಡಿಕೊಂಡು ಸಂಸಾರ ಅನ್ನೋ ತಲೆ ಬಿಸಿ ಕೊಟ್ಟರೆ, ಇವತ್ತೊಂದು ದಿವಸದಲ್ಲಿ ಕೆಲಸ, ದುಡಿಮೆ, ನಮ್ಮ ಬಾಸ್ ಈ ಥರ ಒಂದು ವರ್ಕ್ ಕೊಟ್ಟಿದ್ದಾರೆ, ಬೇರೆ ಕೆಲಸಗಳು, ತಲೆ ಬಿಸಿ, ಮತ್ತು ಸ್ಟೇಟಸ್ ಮೇಂಟೈನ್ ಮಾಡಬೇಕು, ಆಸ್ತಿ ಸಂಪಾದನೆ ಮಾಡಬೇಕು ಅನ್ನೋ ತಲೆ ಬಿಸಿ ಗಂಡು ಮಕ್ಳಿಗೂ ಸಹ ಇರುತ್ತೆ, ಹೆಣ್ಮಕ್ಳಿಗೂ ಸಹ ಇರುತ್ತೆ. ಹೆಣ್ಮಕ್ಳು ಒಂದು ವಿಚಾರವನ್ನು ತಿಳ್ಕೊಬೇಕಾಗುತ್ತೆ, ಮದುವೆ ಆಗಲಿ ಆಗದೆ ಹೋಗಲಿ, ತನ್ನದೇ ಆದ ಒಂದು ಕೆಲಸ ಅಂತ ಸೇರ್ಕೊಂಡ್ಮೇಲೆ, ಒಂದು ಏಜ್ ಅಂತ ಬಂದಮೇಲೆ ತನ್ನದೇ ಆದ ಜವಾಬ್ದಾರಿಗಳು ಇರುತ್ತೆ ಖಂಡಿತವಾಗ್ಲೂ. ಅಥವಾ ಸೌಂದರ್ಯದ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಾಗಿರ್ಬೋದು, ಬೇರೆಯವರು ಮೆಚ್ಚಿಸೋಕ್ಕೋಸ್ಕರ ಕೆಲಸ ತಲೆ ಕೆಡಿಸ್ಕೊಳ್ಳೋದಾಗಿರ್ಬೋದು, ನನ್ನ ಯಾರೂ ಕೇಳಲ್ಲಪ್ಪ, ಕೇಳದೇದಂಗೆ ಇದ್ದರೆ ಸಾಕಪ್ಪ ನೆಮ್ಮದಿಯಾಗಿ ಅನ್ನೋದಾಗಿರ್ಬೋದು, ಇದು ಯಾವುದೂ ನಡೆಯೋದಿಲ್ಲ. ನಮ್ಮದು ಜೀವನ ಒಂದು ರೀತಿ ಸರ್ಕಲ್ ಥರ, ಚೈನ್ ಸಿಸ್ಟಮ್ಮು. ನಮ್ಮನ್ನು ನಾ ಎಲ್ಲೋಗಿದೆ ಅಂತ ಅಮ್ಮ ಕೇಳಲೇಬೇಕು, ಅಪ್ಪ ಕೇಳಲೇಬೇಕು, ಗಂಡ ಕೇಳಬೇಕು, ಮಕ್ಕಳು ಕೇಳಲೇಬೇಕು. ಮಕ್ಕಳಿಗೋಸ್ಕರ ಎದ್ದು ಬೇಗ ಕೆಲಸ ಮಾಡಲೇಬೇಕು. ನಾನು ಅಡುಗೆ ಮಾಡಲ್ಲಪ್ಪ ಇವತ್ತು, ಸಾಕಾಗಿದೆ ದಿನ ಅಡುಗೆ ಮಾಡಿ ಮಾಡಿ, ನಾಳೆಯಿಂದ ನೀವೇ ಅಡುಗೆ ಮಾಡಿ ಅಂತ ನಾವು ಬಾಯಿಂದ ಹೇಳಿದ್ರು ಬೆಳಗ್ಗೆ ಎದ್ದ ತಕ್ಷಣ ಹೋಗಿ ಅಥವಾ ಹಿಂದಿನ ದಿನ ಏನೇನು ಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ಮಕ್ಕಳು ಕೇಳಿಕೊಂಡು ಅಡುಗೆ ಮಾಡಿರೋದು ಉಂಟು. ಇದ್ಯಾವುದು ಬದಲೇ ಆಗದೇ ಇರುವಂತಹದ್ದು ಒಂದು ಜೀವನದ ಶೈಲಿ ಅಂತಲೇ ಹೇಳ್ಬೋದು. ಯಾರಿಗೆ ತಲೆ ಬಗ್ಲಿಲ್ಲ ಅಂದ್ರೂ ಮಕ್ಳಿಗೋಸ್ಕರ ನಾವು ಜೀವನ ಮಾಡಲೇಬೇಕು, ಮಕ್ಳಿಗೋಸ್ಕರ ಮರಗಲೇಬೇಕು, ಮಕ್ಳಿಗೋಸ್ಕರ ಕುಗ್ಲೇಬೇಕು ಅಂತ ಹೇಳ್ತೀನಿ. ಸ್ನೇಹಿತರೆ, ಜೀವನದಲ್ಲಿ ಏನೇ ಆಗಲಿ ಏನೇ ಹೋಗಲಿ, ಏನು ನಮ್ಮ ಪ್ರಕೃತಿ ವಿರುದ್ಧವಾಗಿ ನಾವು ಹೋಗೋಕ್ಕಾಗೋದು ಇಲ್ಲ. ಬಂದದ್ದು ಬರಲಿ ಅಂದ್ಕೊಂಡು ನಾವು ಜೀವನ ಮಾಡಬೇಕು. ಅದ್ರ ಜೊತೆಗೆ ನಮ್ಮ ಸಣ್ಣ ಪುಟ್ಟ ಆಸೆ ಆಕಾಂಕ್ಷೆಗಳನ್ನು ನಾವು ಈಡೇರಿಸ್ಕೋಬೇಕಾಗತ್ತೆ. ಆವಾಗ ನಮ್ಗೆ ಅನ್ಸೋದಿಲ್ಲ, ನಾನು ಸಂಪಾದನೆ ಮಾಡೋದೆಲ್ಲ ಬರೀ ಕೂಡಿಕ್ಕದೇ ಆಗೋಯ್ತು, ಸಂಪಾದನೆ ಮಾಡೋದೆಲ್ಲ ಮಕ್ಕಳು ಕೊಡೋದಾಯಿತು, ಗಂಡಂಗೆ ಕೊಡೋದಾಯಿತು ಅನ್ನೋ ಆಲೋಚನೆ ಇರೋದಿಲ್ಲ. ನಮ್ಮ ಆವಾಗವಾಗ ನಮ್ಮ ಒಂದು ಏನಿರುತ್ತೆ ನಮ್ಮ ಸೌಂದರ್ಯದ ಬಗ್ಗೆ ಐಬ್ರೋ ಮಾಡಿಸೋದು, ಹೇರ್ ಕಟ್ ಮಾಡಿಸೋದು, ಆರಾಮಾಗಿ ಚೆನ್ನಾಗಿ ಹೆಲ್ತಿ ಫುಡ್ಗಳನ್ನು ತಗೊಳ್ಳೋದು, ಫ್ರೂಟ್ಸ್ಗಳನ್ನ ತಗೊಳ್ಳೋದು, ಸಾಧ್ಯವಾದಷ್ಟು ನಾವು ತರಕಾರಿನ ತಿನ್ನೋದು, ಮನಸ್ಸಿಗೆ ಆದಷ್ಟು ನಾವು ತಲೆ ಬಿಸಿ ಕೊಡ್ದೇ ಮೈಂಡ್ ಫ್ರೀಯಾಗಿ ಇದ್ಕೊಂಡು ಯಾವುದಕ್ಕೂ ಬೇಡ ಬೇಡದಾಗಿರೋ ಆಲೋಚನೆಗಳು ಮಾಡೋದನ್ನು ಬಿಟ್ಟು, ಅಥವಾ ಬೇಡದೇ ಇರೋದಕ್ಕೆಲ್ಲ ಕಣ್ಣೀರು ಹಾಕೋದನ್ನು ಬಿಟ್ಟು, ಕೈಗೆಟಕದೇ ಇರೋದಕ್ಕೆಲ್ಲ ಅಥವಾ ಯಾರೋ ಏನೋ ಅಂದರು ಅನ್ನೋದಕ್ಕೆಲ್ಲ ತುಂಬ ಮನಸ್ಸಿಗೆ ಯೋಚನೆ ಮಾಡೋದನ್ನೆಲ್ಲ ಬಿಟ್ಟು ಯಾವತ್ತು ನಾವು ಜೀವನ ಮಾಡ್ತೀವೋ ಅವತ್ತು ಹೆಲ್ತಿ ಆರೋಗ್ಯ ಸಿಗುತ್ತೆ. ಆರೋಗ್ಯಕರವಾದ ಒಂದು ನಮ್ಮ ಆರೋಗ್ಯ ತುಂಬ ಹೆಲ್ದಿಯಾಗಿರಬೇಕು ಅಂತಂದರೆ ಈ ಒಂದು ಕೆಲವೊಂದು ಆಲೋಚನೆಗಳೇ ಜಾಸ್ತಿ ಆಗಿರುತ್ತೆ. ಇವನ್ನೆಲ್ಲ ಬಿಟ್ಟಾಗಲೇ ಮಾತ್ರ ನಾವು ಆರೋಗ್ಯದ ಬಗ್ಗೆ ತುಂಬ ತಲೆ ಕೆಡಿಸ್ಕೋಬೇಕು ಅಂದರೆ ನಮ್ಮ ಮನಸ್ಸಿನ ಆರೋಗ್ಯ ಚೆನ್ನಾಗಿರಬೇಕು. ಯಾರೋ ಅಂದರೂ ತಲೆ ಬಿಸಿ ಮಾಡ್ಕೊಳ್ಳೋದು, ಅಳೋದು, ಕಣ್ಣೀರು ಇಡೋದು, ಕೊರಗೋದು, ಇದರಿಂದ ಏನಾಗುತ್ತೆ, ದೇಹದ ಆರೋಗ್ಯ ಹಾಳಾಗುತ್ತೆ. ದೇಹದ ಆರೋಗ್ಯ ಹಾಳಾದಾಗ ಬೇರೆದ್ರ ಬಗ್ಗೆ ಕೆಲಸ ಮಾಡೋಕ್ಕಾಗೋದಿಲ್ಲ, ಒಳ್ಳೊಳ್ಳೆ ತರಕಾರಿ ತಿನ್ನಲ್ಲ, ಇವೆಲ್ಲ ಮ್ಯಾಟ್ರ್ ಆಗುತ್ತೆ. ಮನಸ್ಸಿನ ಆರೋಗ್ಯ, ದೇಹದ ಆರೋಗ್ಯ ಚೆನ್ನಾಗಿತ್ತು ಅಂತಂದರೆ ಸೌಂದರ್ಯ ಅನ್ನೋದು ತನ್ನ ತಾನೇ ಚೆನ್ನಾಗಾಗುತ್ತೆ. ಸಾಧ್ಯವಾದಷ್ಟು ನಮ್ಮತನನ ನಾವು ಉಳಿಸ್ಕೊಳ್ಳೋದು ನೋಡ್ಕೋಬೇಕಾಗತ್ತೆ. ನನ್ನನ್ನು ನಾನು ಅರ್ಥ ಮಾಡ್ಕೋಬೇಕು. ಬೇರೆ ಯಾರೋ ನನ್ನ ಹೊಗಳ್ಲಿ ಅಂತ ಮಾಡಬಾರ್ದು, ಅಥವಾ ಬೇರೆ ಯಾರನ್ನೋ ಮೆಚ್ಚೋಕ್ಕೋಸ್ಕರ ಮಾಡಬಾರ್ದು, ಅಥವಾ ನನ್ನ ಯಾರೂ ಕೇಳಲೇಬಾರ್ದು, ಹೇಳಲೇಬಾರ್ದು ಅಂತಲೂ ಜೀವನ ಮಾಡಬಾರ್ದು. ಇದೆಲ್ಲ ಒಂದು ಚೈನ್ ಸಿಸ್ಟಮ್ ಆಗುತ್ತೆ. ಇದ್ರ ಮಧ್ಯದಲ್ಲಿ ಗಂಡ ನನ್ನನ್ನು ಅರ್ಥ ಮಾಡ್ಕೋತಾನೆ ಅನ್ನೋದು, ಅತ್ತೆ ಮಾವ ಅರ್ಥ ಮಾಡ್ಕೋತಾರೆ ಅನ್ನೋದು, ಮಕ್ಕಳಾಗಿರೋರು ಅರ್ಥ ಮಾಡ್ಕೊಳ್ತಾರೆ ಅನ್ನೋದು ಖಂಡಿತ ಸುಲಭದ ಮಾತಲ್ಲ. ನನ್ನನ್ನು ಅರ್ಥ ಮಾಡ್ಕೊಳ್ಳಿ ಅವರು ಅಂತ ನಾವು ನಿರೀಕ್ಷೆ ಮಾಡೋ ಹಾಗೆ ಅವರು ನಮ್ಮನ್ನು ನಿರೀಕ್ಷೆ ಮಾಡ್ತಿರ್ಬೋದಲ್ಲ, ನನ್ನ ಸೊಸೆ ಅರ್ಥ ಮಾಡ್ಕೋಬೇಕು, ನನ್ನ ಹೆಂಡತಿ ಅರ್ಥ ಮಾಡ್ಕೋಬೇಕು ಅಂತಲ್ವಾ, ನಮ್ಮ ಹಾಗೆ ಅವರು ಇರ್ತಾರಲ್ವ. ಆ ಕಾರಣಕ್ಕೋಸ್ಕರ ನಿರೀಕ್ಷೆಯನ್ನು ಬಿಟ್ಟಾಕ್ಬಿಟ್ಟು ನಮ್ಮನ್ನು ನಾವು ಅರ್ಥ ಮಾಡ್ಕೊಂಡು ನಮ್ಮನ್ನು ಬೇಕು ಬೇಡಗಳನ್ನು ನಮ್ಮನ್ನು ನಾವು ಕೇಳಿ ತಿಳ್ಕೋಬೇಕು. ದೊಡ್ಡದಾಗಿ ನಮ್ಮ ಬೇಕು ಬೇಡಗಳು ನಾವು ಈಡೇರಿಸ್ಕೊಳ್ಳಿಲ್ಲ ಅಂದ್ರೂ ಸಣ್ಣ ಪುಟ್ಟ ಆಸೆಗಳನ್ನ ಈಡೇರಿಸ್ಕೊಂಡು ಜೀವನ ಮಾಡಿದ್ರೆ ನಮ್ಮ ಲೈಫು ಸಾರ್ಥಕವಾಗಿರುತ್ತೆ, ಹೌದಲ್ವಾ? ಬನ್ನಿ, ಮಾತಾಡ್ತಾ ಇದ್ರೆ ಮುಗಿಯೋದೇ ಇಲ್ಲ. ಇವತ್ತು ಒಂದು ಆಲೂಗೆಡ್ಡೆ, ಬದನೆಕಾಯಿ, ಕಡಲೆಬೇಳೆ ಹಾಕಿ ಗೊಜ್ಜನ್ನು ಮಾಡ್ತಾಯಿದ್ದೀನಿ. ಮಾಮೂಲಿ ಗೊಜ್ಜಿಗೆ ತೆಂಗಿನಕಾಯಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಇಷ್ಟನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಸೋಂಪನ್ನು ಹಾಕಿದ್ದೀನಿ, ಚಿಲ್ಲಿ ಪೌಡರ್, ಧನಿಯಾ ಪುಡಿ ಹಾಕಿದ್ದೀನಿ. ತೆಂಗಿನಕಾಯಿ, ಟೊಮೊಟೊ ಕಂಪಲ್ಸರಿ ಇದ್ದೇ ಇರುತ್ತೆ. ಇಷ್ಟನ್ನು ಹಾಕ್ಕೊಂಡು ನೈಸಾಗಿ ರುಬ್ಕೊಂಡಿದ್ದೀನಿ. ಅರಿಶಿನ ಪುಡಿ ಹಾಕೋದನ್ನು ಮರೆಯಬೇಡಿ. ರುಬ್ಕೊಂಡಾದಮೇಲೆ ಒಲೆ ಮೇಲೆ ಪ್ಯಾನ್ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಕೊಬ್ಬರಿ ಎಣ್ಣೆನ. ಅದಕ್ಕಾದಾದಮೇಲೆ ಸ್ವಲ್ಪ ಈರುಳ್ಳಿ ಒಗ್ಗರಣೆಗೆ ಹಾಕ್ಬಿಟ್ಟು ಅದು ಬಾಡಿಸ್ಕೊಂಡು ಸಣ್ಣದಾಗಿ ಹೆಚ್ಚಿಟ್ಟಿರೋ ಬದನೆಕಾಯಿ, ಮೈಸೂರು ಬದನೆಕಾಯಿ ತೊಗೊಂಡಿದ್ದೀನಿ. ನಿಮ್ಗೆ ಇಷ್ಟವಾಗಿರೋ ಯಾವ ಬದನೆಕಾಯಿ ಬೇಕಾದರೂ ಹಾಕ್ಬೋದು. ಒಂದು ಆಲೂಗೆಡ್ಡೆ ಸಿಪ್ಪೆ ತೆಗೆದಿಟ್ಟಿರೋದು ಅದನ್ನು ನೀರೊಳಗಡೆ ಹಾಕಿಟ್ಕೊಂಡಿದ್ದೆ. ಮುಂಚಿತವಾಗಿ ಒಂಚೂರು ಉಪ್ಪು ಹಾಕಿ ಇಟ್ಬಿಟ್ರೆ ಬದನೆಕಾಯಿಗೆ ಅದರಲ್ಲಿರೋ ಕಹಿ, ಕಿರ್ಕಹಿ ಅಂತ ಬರುತ್ತೆ ನೋಡಿ, ಅದೆಲ್ಲ ಹೊರಟೋಗಿರುತ್ತೆ. ಇಲ್ಲಾಂದರೆ ತಿಂತಾ ಇರಬೇಕಾದ್ರೆ ಕಹಿ ಕಹಿ ಥರ ಬರುತ್ತೆ, ತಿಂದಾದ್ಮೇಲೆ ನಾಲ್ಗಡೆ ಕಹಿ ಹೊಡೆಯುತ್ತೆ. ಅದಕ್ಕೆ ಕಾರಣ ಏನಂತಂದರೆ ಉಪ್ಪು ಹಾಕಬೇಕು. ನೀರು ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಕುಯ್ದು ಕುಯ್ದು ಬದನೆಕಾಯಿನ ಅದರೊಳಗಡೆ ಹಾಕಿದ್ರೆ ಅದರಲ್ಲಿರೋ ಅಂತಹ ಕಿರ್ಕೈ ಎಲ್ಲ ಬಿಟ್ಕೊಳ್ಳುತ್ತೆ. ಆಮೇಲೆ ಬದನೆಕಾಯಿ ಎಲ್ಲನೂ ಹಾಕಿ, ಕಡಲೆಬೇಳೆ ಎಲ್ಲನೂ ಹಾಕಿ ಹುರ್ಕೊಂಡು, ಮಸಾಲೆ ಹುರ್ಕೊಂಡು ನಮ್ಮ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಹೆಚ್ಚಿಸ್ಕೊಂಡ್ರೆ ಇಡ್ಲಿಗೆ, ದೋಸೆಗೆ, ಚಪಾತಿಗೆ, ಪೂರಿಗೆ, ಮುದ್ದೆಗೆ, ರೈಸ್ಗೆ ಎಲ್ಲದಕ್ಕೂ ಸೂಪರಾಗಿ ರೆಡಿಯಾಗುತ್ತೆ. ನಿಮಗೆ ಗೊಜ್ಜು ಥರ, ಇದು ಸಾಂಬಾರು ಥರ ಬೇಡ ಅಂತಂದರೆ ಅಲ್ಲೇ ತರಕಾರಿಗೆಲ್ಲ, ಆಲೂಗೆಡ್ಡೆ ಬದನೆಕಾಯಿಗೆಲ್ಲ ಅಂಟ್ಕೊಂಡಂಗೆ ಗೊಜ್ಜು ಮಾಡ್ಕೋಬೋದು, ಅದು ಸಹ ಚೆನ್ನಾಗಿರುತ್ತೆ. ಇವತ್ತು ದೋಸೆಗೆ ಮಾತ್ರ ತುಂಬಾ ಚೆನ್ನಾಗಿತ್ತು. ತೆಂಗಿನಕಾಯಿ ಬದಲಿಗೆ ಕಡಲೆಬೇಳೆನ ಹುರಿದು ಅದನ್ನು ತೆಂಗಿನಕಾಯಿ ಬದಲಿಗೆ ಹಾಕಿ ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ. ಖಂಡಿತವಾಗ್ಲೂ ಸ್ನೇಹಿತರೆ, ಇನ್ನೊಂದು ಸಲ ಆ ರೆಸಿಪಿನ ಶೇರ್ ಮಾಡ್ತೀನಿ. ತೆಂಗಿನಕಾಯಿ ಜೊತೆಗೂ ಸಹ ಕಡಲೆಬೇಳೆ ಹುರಿದಾಕ್ಬೋದು, ತೆಂಗಿನಕಾಯಿ ಇಲ್ದಿರ ಕಡಲೆಬೇಳೆ ಹುರಿದ್ಬಿಟ್ಟು ಗೊಜ್ಜನ್ನ ಮಾಡ್ಬೋದು. ಸೇಮ್ ಮೆಥಡಲ್ಲೇ ಮಾಡ್ಬೋದು ಅಂತ ಹೇಳ್ತೀನಿ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಏನು ಅನ್ನಿಸ್ತು? ಯಾರಿಗೂ ನಿರೀಕ್ಷೆಯನ್ನು ಇಟ್ಕೋಬಾರ್ದು. ನಮ್ಮ ಹೆಣ್ಮಕ್ಳು ಜೀವನದಲ್ಲಿ ಕೆಲವೊಂದು ವಿಚಾರಗಳು ಬದಲಾಗೋದಿಲ್ಲ ಅಥವಾ ನಡೆಯೋದೂ ಇಲ್ಲ ಅಂತಲೇ ಹೇಳ್ತೀನಿ. ಸಾಧ್ಯವಾದಷ್ಟು ನಮ್ಮ ಸಣ್ಣ ಪುಟ್ಟ ಆಸೆಗಳನ್ನು ಈಡೇರಿಸ್ಕೊಂಡು ನಮ್ಮ ಖುಷಿಗೋಸ್ಕರ ನಾವು ಬದುಕಬೇಕು. ಇನ್ನೊಬ್ಬರ ನಿರೀಕ್ಷೆ ಇಟ್ಕೊಂಡು ನಾವು ಬದುಕಬಾರ್ದು. ನಮ್ಮ ಹಾಗೆ ಬೇರೆಯವರು ಅವರು ನಿರೀಕ್ಷೆಯನ್ನು ಇಟ್ಕೊಂಡಿರ್ತಾರೆ ಅಂತ ಹೇಳ್ತೀನಿ. ಯಾಕೆಂದರೆ ನಾವು ಹೇಗೆ ಯೋಚನೆ ಮಾಡಿರ್ತೀವೋ ನಮ್ಮ ಅತ್ತೆ ಮಾವನು ಹಾಗೆ ಯೋಚನೆ ಮಾಡಿರ್ತಾರಲ್ವ. ಒಂದು ಹೆಣ್ಣು ಅಂತಂದಮೇಲೆ ಎಲ್ಲರೂ ಒಂದೇ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.